ನಮಸ್ಕಾರ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯಲ್ಲಿ ಇವತ್ತು ಮೇಲುಗಡೆ ಮಡ್ಡಿ ಹಾಕಿ ಮಡ್ಡಿ ಹಾಕಿರಲಿಲ್ಲ. ಹಂಗಾಗಿ ಇವತ್ತು ಮಡ್ಡಿ ಹಾಕೋ ಕೆಲಸ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಒಳಗಡೆ ಸೀಲಿಂಗ್ ಎಲ್ಲ ಸೀಲಿಂಗ್ ಎಲ್ಲ ಬಿಟ್ಕೊಂಬಿಟ್ಟು ಒಳಗಡೆ ನೀರು ಫುಲ್ಲು ತೊಟ್ಟಿತದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ಹಂಗಾಗಿ ನೋಡಿ ಒಂದು ಕೋರ್ಸ್ ಬಿಟ್ಟು ಒಂದು ಕೋರ್ಸ್ ಮಡ್ಡಿ ಹಾಕಿ ಆಮೇಲೆ ಕೆಳಗಡೆ ಕಾಂಕ್ರೀಟು ಅದೆಲ್ಲ ಹಾಕ್ಬಿಟ್ಟು ಈಗ ಒಂದು ಕೋರ್ಸ್ ಸುತ್ತಲೂ ಎಲ್ಲ ಒಂದು ಕಲ್ಲು ಕಟ್ಟಿ ಫುಲ್ಲು ನೀರು ಒಳಗಡೆ ಸೋರ್ತಾ ಇತ್ತು ಅಂದರೆ ಹಂಗಿಂಗೆ ಸೋರ್ತಿರ್ಲಿಲ್ಲ. ಹಂಗಾಗಿ ನಮ್ಮ ಮಂಜಣ್ಣ ಮತ್ತು ಅವರ ಕೆಲಸಗಾರರೆಲ್ಲ ಸೇರಿ ಇವತ್ತು ಮೇಲ್ಗಡೆ ನೋಡಿ ಫ್ರೆಂಡ್ಸ್ ಮಡ್ಡಿ ಎಳಿತಾ ಇದ್ದಾರೆ, ನಮ್ಮ ಮನೆಯ ಮಡ್ಡಿ. ಯಾಕಂದರೆ ಒಳಗಡೆ ಸೀಲಿಂಗ್ ಎಲ್ಲ ನೀರು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ನಮ್ಮ ಕಡೆಗೆ.
ಸುಮ್ಮನೆ ನಿನಗೆ ಗೊತ್ತಾ ಮಾ ನೀನು ಯಾಕೆ ಹೋಗು ನೀನು, ಅವ್ರು ಮುಚ್ಚ ಮಾಡ್ಕೊಂತಾರೆ.
ಹಂಗಾಗಿ ಇವತ್ತು ಮಡ್ಡಿ ಎಳಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಈ ರೀತಿ ಆಗ್ಬಿಟ್ಟಿತ್ತು ಒಳಗಡೆ. ಎಲ್ಲರೂ ಸೇರಿ ಇವತ್ತು ಮಡ್ಡಿ ಹಾಕ್ಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಮಿಡ್ಲ್ ಕ್ಲಾಸ್ ಜನದ ಒಂದು ಕೆಲಸಗಳು ಯಾವ್ಯಾವ ರೀತಿ ಇದ್ದಾವೆ ಅಂತೇಳಿ. ಹೆಂಗ ಏನೇ ಮಾಡೋಕ್ಕೋದ್ರೂ ಒಂದೊಂದು ಕೆಲಸ ತಲೆ ಮೇಲೆ ಬರ್ತಾನೆ ಇರ್ತವೆ. ಒಳಗಡೆ ಮಲಿಕಳಕ್ಕೆ ಆಗ್ತಾ ಇರಲಿಲ್ಲ, ಎಲ್ಲ ಲೀಕ್ ಆಗ್ಬಿಡೋದು. ಅಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು. ಮಳೆ ಅಂದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ ನಮ್ಮ ಕಡೆಗೆ, ಅಷ್ಟು ಮಳೆ. ಹಂಗಾಗಿ ಫುಲ್ ಎಲ್ಲ ಇವಾಗ ಒಂದು ಕೋರ್ಸು ಇಟ್ಟಿಗೆ ಕಟ್ಬಿಟ್ಟು ಮೇಲೆ
ಎರಡು ಅವರ್ ಡ್ರೈ ಆಗಲ್ವಾ?
ಇದು ಮಾಡಿಸ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ನಮ್ಮ ಮಂಜ ಮಂಜಣ್ಣವರು ಅಂತ ಹೇಳ್ಬಿಟ್ಟು ಅವರೆಲ್ಲ ನೀಟಾಗಿ ಇವಾಗ ಒಂದು ಕಡೆ ಕೋರ್ಸ್ ಇಕ್ಕೊಂಬರ್ತಾ ಇದ್ದಾರೆ.
ಬಿಸಿಲು ಕಾವು ಕಾವು ಐತೆ ತಾಯಿ.
ಏನು ಫ್ರೆಂಡ್ಸ್, ಎಲ್ಲ ಐಟಮು ಜಾಸ್ತಿ. ಏನು ಸಿಮೆಂಟ್ ಬಂದು ಐನೂರು ರೂಪಾಯಿ ಒಂದು ಮೂಟೆ.
ಐನೂರು.
ಎಷ್ಟು ಒಂದು ಮೂಟೆ, ಒಂದು ಬಾಂಡಿಗೆ ನೂರು ರೂಪಾಯಿ ಫ್ರೆಂಡ್ಸ್. ಹಾಂ, ಏನು ಮಾಡಿಸೋದು ಈಗಿನ ಕಾಲದಾಗ?
ಅದು ಮೋಲ್ಡ್ಗಂತೆ, ಅದು ಬೇಡ ಅಂದರು.
ಎಲ್ಲ ಎಲ್ಲನೂ ರೇಟೇ ಫ್ರೆಂಡ್ಸ್.
ಅದು ಇದೆ ಅಂತೆ ಡ್ರೈ ಆಗೋದು ಇವಾಗ.
ಒಂದು ಬಾಂಡಿ ಡಸ್ಟ್ಗೇನೆ ನೂರು ರೂಪಾಯಿ ಅಂದರೆ ಮುಂದೆ ನಮ್ಮಂಥವರು ಯಾವ ರೀತಿ ಮನೆ ಕಟ್ಟೋದು, ಜೀವನ ಮಾಡೋದು ಭಾಳ ಕಷ್ಟಕರ ಕೆಲಸಗಳು.
ಅದು ಡ್ರೈ ಆಗಲ್ವಂತೆ. ಇನ್ನೊಂದು ಅದೇ ಕವ ಒಂಥರ ಪೇಪರ್ ಥರ ಬರ್ತದಲ್ಲ ಮೋಲ್ಡ್ ಕಾಂಕ್ರೀಟ್ಗೆ. ಈ ಮಂಜಣ್ಣ ಕೇಳಿಕ್ಕೆ ತಾಮ ಅಂದ್ರಲ್ಲ.
ಸಾವಿರ ರೂಪಾಯಿ ಲೇಬರ್ ಕೊಡ್ತೀವಿ ಅಂದ್ರೂ ಇವಾಗ ಕೆಲಸ ಮಾಡೋರು ಬರಲ್ಲ.
ಸಿಮೆಂಟ್
ಹಂಗಾಗಿ ಇವಾಗ ನೋಡಿ ಫ್ರೆಂಡ್ಸ್, ಹಂಗೂ ನಮ್ಮ ಮಂಜಣ್ಣವರು ಬಂದು ಕೆಲಸ ಮಾಡ್ಕೊಡ್ತಾವ್ರೆ.
ಸಿಮೆಂಟ್ ಇದು ಪವರ ಅದ.
ನಮ್ಮದು ಮನೆ ನೋಡ್ಬಿಟ್ಟು ಇಲ್ಲ ಗಂಗಾಜನ ಮಾಡ್ಕೊಡ್ತೀನಿ ಅಂತೇಳಿ ಇವಾಗೆಲ್ಲ ಮಾಡ್ತಾ ಇದ್ದಾರೆ. ಅದನ್ನು ನಿಮಗೆ ತೋರ್ಸೋಣ ಅಂತೇಳಿ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಹಂಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫುಲ್ಲು ಎಲ್ಲ ಲೀಕು ನೋಡಿ, ಎಲ್ಲ ಗೋಡೆ ಮೇಲೆ ಎಲ್ಲ ಲೀಕ್ ಆಗಿ ಒಳಗಡೆ ಅಂತೂ ಇದ್ದಿತ್ತು ಬೇಡ ಫ್ರೆಂಡ್ಸ್. ಒಳಗಡೆ ಒಳಗಡೆ ತೊಟ್ಟಿಕ್ಕದು ಟಿ ವಿ ಎಲ್ಲ, ಟಿ ವಿ ಎಲ್ಲ ಹಿಂದು ಟಿ ವಿ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು ನಮ್ಮದು. ಹಂಗಾಗಿ ನಮಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ಏನಪ್ಪ ಈ ಥರ ಮಾಡೋದು, ಹಿಂಗೆ ಮಾಡೋದು ಅಂತ ಯೋಚನೆ ಆಗ್ಬಿಟ್ಟಿತ್ತು ಅವತ್ತು. ಇವತ್ತು ಹಂಗಾಗಿ ಇವತ್ತು ಮಾಡಿಸ್ತಾ ಇದ್ದೀನಿ. ಮಳೆ ಬೇರೆ ಸುರಿತಾ ಇದೆ ಫ್ರೆಂಡ್ಸ್, ಹಂಗೂ ಬಿಡಲಿಲ್ಲ, ಕವರ್ ಪವರ್ ಹಾಕೊಂಡು ಎಲ್ಲ ಮಾಡಿಸ್ತಾ ಇದ್ದೀವಿ. ನೀವು ನಮ್ಮಂಥ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳುತ್ತಾ ಈಗ Gangaraju life ಸ್ಟೈಲಿನ ವಿಡಿಯೋ ಒಂದು ತೋರಿಸ್ತಾ ಇದ್ದೀನಿ. ಮಿಡ್ಲ್ ಕ್ಲಾಸ್ ಜನದ ಡ್ರೈವರ್ ಕೆಲಸ ಮಾಡುವ ಒಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯದು ಒಂದು ಕೆಲಸ ಇವತ್ತು ಮಾಡಿಸ್ತಾ ಇದ್ದೀನಿ. ಹಂಗಾಗಿ ನಿಮಗೆ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವರೇ ಚಿಕ್ಕ ಪಾಪ ಚೆನ್ನಾಗಿ ಮಾಡಿಕೊಟ್ರು ನೋಡಿ ಫ್ರೆಂಡ್ಸ್.
ಹ್ಞೂ ಹ್ಞೂ ಮೂಲೆ ಮುಖ ಚೆನ್ನಾಗಿರೋದು ಈ ಕಡೆ ಅದು ಆಚೆ ಆಚೆ ಮಕ್ಕ ನೀಟಾಗಿ ಕಾಣ್ಬೇಕಲ್ಲ.